ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನ ಇದೇ ಆಗಸ್ಟ್ ಹದಿನಾರನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನ ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ. ತಂದೆ ಮಗನ ಸಂಬಂಧದ ಕಥಾ ಹಂದರ ಹೊಂದಿರುವ Kannada cinema son of Muthanna ಚಿತ್ರ ಇದೇ ಆಗಸ್ಟ್ ಇಪ್ಪತ್ತೆರಡಕ್ಕೆ ತೆರೆ ಕಾಣಲಿದೆ ಎಂದು ನಟ ಪ್ರಣವ್ ದೇವರಾಜ್ ತಿಳಿಸಿದರು. ಇಂದು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, Son of Muthanna cinema ಅಪ್ಪನನ್ನ ಪ್ರೀತಿಸುವ ಪ್ರತಿಯೊಬ್ಬ ಮಗ ಮತ್ತು ಮಗನನ್ನು ಪ್ರೀತಿಸುವ ಪ್ರತಿಯೊಬ್ಬ ಅಪ್ಪ ನೋಡಲೇಬೇಕಾದ ಸಿನಿಮಾ. ಸಿನಿಮಾದಲ್ಲಿ ರಂಗಾಯಣ ರಘು ಮುತ್ತಣ್ಣನ ಪಾತ್ರ ವಹಿಸಿದ್ದಾರೆ. ದಿಯಾ ಸಿನಿಮಾ ಖ್ಯಾತಿಯ ಖುಷಿ, ರವಿ, ಗಿರಿ, ಸುಚೇತನಾ ಪ್ರಸಾದ್ ಸೇರಿದಂತೆ ತಬಲಾ ನಾಣಿ ನಟಿಸಿದ್ದಾರೆ. ನನ್ನ ತಂದೆ ದೇವರಾಜ್ ಜೊತೆ ನಿಜ ಜೀವನದಲ್ಲಿ ಹೇಗೆ ಇರುತ್ತೇನೋ ಹಾಗೆ ಸಿನಿಮಾದಲ್ಲಿ ರಂಗಾಯಣ ರಘು ಜೊತೆ ಮಗನಾಗಿ ನಟನೆ ಮಾಡಿದ್ದೇನೆ. Son of Muthanna ಸಿನಿಮಾವನ್ನು ಎಲ್ಲರೂ ಕುಟುಂಬ ಸಮೇತರಾಗಿ ಬಂದು ವೀಕ್ಷಿಸಬೇಕಾಗಿ ವಿನಂತಿಸುತ್ತೇನೆ ಎಂದರು.
ಹೇಳ್ಬೇಕಂದ್ರೆ ಸರ್, ಇವಾಗ ಒಂದು ಗಾದೆ ಇದೆ, ಹೊತ್ತುಗಾದವನೇ ನೆಂಟ ಅಂತ. ನಮ್ ಜೊತೆ ಯಾವಾಗಲೂ ಪ್ರಾಬ್ಲಮ್ ಇದ್ರೆ, ಅದು ಖುಷಿ ಇದ್ರೆ ಯಾರು ಜೊತೆಗಿರ್ತಾರೋ ಅವಾಗ ಅವಾಗ ಅವನೇ ನೆಂಟ ನಮ್ಗೆ, ಫ್ರೆಂಡ್ ಆಗಿರ್ಬೋದು, ಯಾರೇ ಆಗಿರ್ಬೋದು. ಸೊ ಆತರ ಒಂದು ಚಿಕ್ಕ ಲೈನ್ ಇಟ್ಕೊಂಡು ಕಂಟೆಂಟ್ ಸಿನಿಮಾ.
ಅಂಡ್ ಒಂದು ಮುದ್ದಾದ ಅಪ್ಪ ಮಗ ಅನ್ಯೋನ್ಯವಾಗಿರ್ತಾರೆ ಅವ್ರ ಜೀವನದಲ್ಲಿ. ಕೆಲವು ಕಾರಣಗಳಾಗುತ್ತೆ, ಲವ್ ಆಗುತ್ತೆ, ಅದರಿಂದ ಕೆಲವು ಚೇಂಜಸ್ ಆಗ್ಬೋದು, ಅಥವಾ ಅವ್ರ ಫ್ಯಾಮಿಲಿಯಿಂದ ಏನೋ ಪ್ರೆಷರ್ ಆಗ ಪ್ರೆಷರ್ ಬರುತ್ತೆ, ಅಥವಾ ರಿಯಲ್ ತುಂಬಾ ರಿಯಲಿಸ್ಟಿಕ್ ನಿಮ್ ನಿಮ್ಮ ಆ, ನಿಜ ಜೀವನದಲ್ಲಿ ಏನಾಗುತ್ತೋ ಅ- ಅದೇ ಸರ್. ಬಟ್ ಇದನ್ನೆಲ್ಲ ಹೆಂಗ್ ಟ್ಯಾಕಲ್ ಮಾಡ್ತಾನೆ ಇವನು, ಯಾರಿಗೂ ತೊಂದರೆ ಆಗದಂಗೆ ಮಗ ಅಂತ ಇರೋದು ಸರ್. ಬಟ್ ತುಂಬಾ ದೊಡ್ಡ ಟ್ವಿಸ್ಟ್ ಇದೆ ಸಿನಿಮಾಲಿ, ಅದು ನೀವು ಸಿನಿಮಾ ನೋಡಿದಾಗಲೇ ಗೊತ್ತಾಗುತ್ತೆ ಸರ್. ರಮ್ಯಾ ಅವ್ರ ಬಗ್ಗೆ ನನಗೂ ಅವ್ರು ನನ್ನ ಫಸ್ಟ್ ಕ್ರಶ್ ಸರ್ ಅವರು. ನಿಜವಾಗ್ಲೂ ನನಗೆ ನಾನು ನಿಜ ನಿಜವಾಗ್ಲೂ ಅವ್ರು ಅವ್ರಂದ್ರೆ ತುಂಬಾ ಇಷ್ಟ ನನಗೆ. ಸೊ ನಿಮ್ಗೆ ಆಗ್ತಾ ಇರುತ್ತೆ ಸರ್. ಬಟ್ ನಮ್ ಫಸ್ಟ್ ಕ್ರಶ್ ನಾವು ಸ್ಯಾಂಡಲ್ವುಡ್ ಅಂದ್ರೆ ರಮ್ಯಾ ಅವರು ಸರ್. ತುಂಬಾ ತಪ್ಪು ಸರ್, ಆ ತರ ಆ- ಆಗ್ಬಾರ್ದು. ಅಂಡ್ ನಾವು ಇದ್- ನಾನ್ ಏನೇ ಹೇಳಿ ಅದ್ರ ಬಗ್ಗೆ ನಾವು ಅದು ಲೀಗಲ್ ಆಕ್ಷನ್ ತಗೋಬೇಕು ಸರ್. ಅದಕ್ಕೆ ಅದಕ್ಕೆ ಪೊಲೀಸವರು ಪೊಲೀಸರು ತಗೊಂಡಿದ್ದಾರೆ. ನಮ್ಮ ಕರ್ನಾಟಕ ಪೊಲೀಸವರು ಆ ಥರ ಇದೆಲ್ಲ ಆದಾಗ ಯಾವತ್ತೂ ಬಿಟ್ಟಿಲ್ಲ. ಸೊ ತುಂಬಾ ತಪ್ಪು ನಡೆದಿದೆ ಅಂಡ್ ಅದಕ್ಕೆ ಲೀಗಲ್ ಆಕ್ಷನ್ ತಗೋಬೇಕು. ಅವ್ರು ಅವ್ರ ಪೊಲೀಸವ್ರು ಏನ್ ಆಕ್ಷನ್ ತಗೋಬೇಕು ಅದು ಅವ್ರು ಮಾಡ್ತಾರೆ ಸರ್. ನಾವ್ ಎಷ್ಟು ಹೇಳಿದ್ರು ಅಷ್ಟೇ ಸರ್. ಅದು ನಾವು ಏನ್ ಹೇಳಿದ್ರು ಆಮೇಲೆ ನಾನು ಅಷ್ಟು ಆ ಮಟ್ಟಕ್ಕೆ ಬೆಳ್ದಿಲ್ಲ ಸರ್. ಸೊ ನನಗೆ ಅದ್ರ ಬಗ್ಗೆ ಹೆಚ್ಚಾಗಿ ನಾನ್ ಹಿಂಗ್ ಹ್ಯಾಂಡಲ್ ಮಾಡ್ಬೇಕು, ಏನ್ ಮಾಡ್ಬೇಕು ನನಗಾದಾಗ ಮೋಸ್ಟ್ಲಿ ನಾನು ಹೇಳ್ಬೋದು ಅವ್ರಿಗೆ, ಏ ಅಪ್ಪ ಇದ್ ಮಾಡ್ಬೇಡ್ರಪ್ಪ ಅಂತ. ಬಟ್ ಏನೇ ಆದ್ರೂನು ಅವ್ರಿಗೂ ಅವ್ರ ಹೀರೋಗಳು ಅವ್ರ ಹೀರೋಗಳ ಮೇಲೆ ಪ್ರೀತಿ ಜಾಸ್ತಿ ಇರುತ್ತೆ ಅವ್ರಿಗೆ. ಬಟ್ ಆ ಪ್ರೀತಿ ಸ್ವಲ್ಪ ಹೆಚ್ಚಾದಾಗ ಈ ತರ ಎಲ್ಲ ಆಗುತ್ತೆ. ಬಟ್ ಅದ್ ಆತರ ಆಗ್ಬಾರ್ದು ಸರ್. ಬಟ್ ಆಗ್ತಾ ಇದ್ರೆ ಇವಾಗ ಯಾರು ಯಾರು ತಪ್ಪನ್ನ ಕೇಳಕ್ಕಾಗಲ್ಲ, ಯಾರು ನಿಲ್ಸಕ್ಕಾಗಲ್ಲ ಸಡನ್ ಆಗಿ. ಅದನ್ನ ಅವ್ರದೇ ಅವರೇ ಅರ್ಥ ಮಾಡ್ಕೋಬೇಕು, ಇದೆಲ್ಲ ಮಾಡಬಾರ್ದು, ಇದು ತಪ್ಪು ಅಂತ. Sir thank you sir, thank you so much ಬಂದಕ್ಕೆ. ಆಮೇಲೆ ಆಗಸ್ಟ್ ಇಪ್ಪತ್ತೆರಡು ದಯವಿಟ್ಟು ನೀವು ಎಲ್ಲರೂ ನಿಮ್ ಕುಟುಂಬದ ಜೊತೆ ಹೋಗೋ ಹೋಗಿ ನೋಡುವಂತ ಸಿನಿಮಾ ಚಿಕ್ಕ ಮಗು.